ಒಂದ್ 2 ಲಕ್ಷ ರೂಪಾಯಿ ಇಸ್ಕೊಲ್ಲ, ಕಲ್ಲಿಗೆ ಹಾಕು ಅಷ್ಟೇ. ನೀವು ಆಮೇಲೆ ವಾಪಸ್ ಕೊಡ್ರಲ್ಲ, ಏನಾಗಬೇಕಾಗೈತಿ? ನೀವೇನ ನಿಮ್ಗೆ ಕೇಳಿದ್ರೇನ? ವಾಪಸ್ ಕೊಡ್ತೀರಲ್ಲ. ಹಾ, ಬೇರೆ ಎಲ್ಲಾರ ತಂದ್ರ ಬಡ್ಡಿ ಆಕತಿ. ಅದ ಅಕ್ಕನ ಕಡೆ ಇಸ್ಕೊಂಡಾದ್ರೆ ಬಡ್ಡಿ ಆಗಲ್ಲ, ಬಾಚಾಗಲ್ಲ.
ಹೆಂಗೈತೆ? ಉಪ್ಪಾಗಿಲ್ಲ.
ಅದ್ಯಾಕ್ರಿ ಮರ್ಯಾದೆ ಹೋಕತಿ?
ಅದ ಪುಣ್ಯ ಆಗೈತಿ ಉಪ್ಪಿನಕಾಯಿ ಹಾಕಿಸ್ಕೊಂಡು.
ಏನಾಗಲ್ಲ, ಸುಮ್ಮನೆ.
ಅದು ಹೆಂಗೆ ಗೊತ್ತಾತು? ಹಾಕಿಲ್ಲ ನೀವು ಉಪ್ಪು.
ನೀವೇನಾದ್ರೂ ಇಟ್ಕೊಳಂಗಿಲ್ಲಲ್ಲ, ವಾಪಸ್ ಕೊಡ್ತೀರಲ್ಲ, ಏನಾಗಲ್ಲ, ಸುಮ್ಮನೆ.
ತಿನ್ನು ನೋಡು.
ನನಗೆ ಹಿಂಗೆ ಇರ್ಬೇಕು, ಹಿಂಗೆ ಹಿಂಗೆ ವಾಪಸ್ ಅಂತ ಭಾಳ ಆಸೆ ಐತಿ.
ನಿನಗೆ ಉಪ್ಪಾಗಿರಲ್ಲ ಅಂತ.
ಹಾ, ಅಷ್ಟೇ. ನೀವು ಅದಕ್ಕೆಲ್ಲಕ್ಕೂ ಒಲ್ಲೆ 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 ಅನ್ಬೇಡ್ರಿ, ನಂಗೆ ಎಲ್ಲದಕ್ಕೂ ಬೇಜಾರಾಕತ್ ಮತ್ತೆ. ಏನು?
ಆಗೈತೆ, ಸಿಹಿ ಸಿಹಿ ಆಗೈತಿ. ಅದು ತರಕಾರಿ.
ಆಗ್ಲಿ ತಗೋ, ಪೂರ ಕಟ್ಲಿ. ಆ ನೋಡಣ, ಈಗ ನೋಡಿದ್ರ ಏನ್ ಗೊತ್ತಾಕತಿ? ನೋಡಕ್ ಇಟ್ಟಿಟ್ಟ ಅನಿಸ್ತಾವ ಕರೆ, ಕಟ್ಟಿಂದ ದೊಡ್ಡ ಅನಿಸ್ತಾವ ಮನೆ. ಅಲ್ಲಕ್ಕ, ಆ ಕಡೆ ಹಾಲ್, ಈ ಕಡೆ ಬೆಡ್ರೂಮ್.
ಇವತ್ತು ತಿಂಡಿ ಚೆನ್ನಾಗಿಲ್ಲ ಅಂತ ಮುಖಕ್ಕೆ ಉಗಿದ್ಬಿಟ್ಟು ಹೋದರು. ಆದರೆ ಚೆನ್ನಾಗಾಗಿತ್ತು. ಸ್ವಲ್ಪ ಉಪ್ಪಾಗಿರಲಿಲ್ಲ ಅಂತೆ. ಉಪ್ಪಾಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊತೀನಿ. ಅದು ಈ ಪಲಾವೆಲ್ಲ ಮಾಡ್ತಾರಲ್ಲ, ಆ ಥರ ಮಾಡೋಕ್ಕೆ ಹೋಗಿದ್ದೆ. ಪಲಾವಿಗೆ ಸ್ವಲ್ಪ ಕರಿಬೇವು ಅಲ್ಲ, ಕರಿಬೇವಲ್ಲ, ಕೊತ್ತಂಬರಿ ಮತ್ತು ಸ್ವಲ್ಪ ಕೊಬ್ಬರಿ ಬೇಕಾಗಿತ್ತು. ಎರಡೂ ಇರಲಿಲ್ಲ. ಹೆಂಗೋ ಮ್ಯಾನೇಜ್ ಮಾಡಿಬಿಟ್ಟು ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಬಟ್ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತಂತೆ, ಅದಕ್ಕೆ ಬೈದ್ಬಿಟ್ಟು ಹೋದರು. ಮಳೆ ಹನಿ ಹನಿ ಮಳೆ ಸ್ಟಾರ್ಟ್ ಆಗಿದೆ. ಹಾಗೇ ನೀವು ನೆನ್ನೆ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ, ಒಂದಿಷ್ಟು ಗಿಡಗಳನ್ನ ನಾವು ನೆಡ್ತಾ ಇದ್ವಿ, ತೋರಿಸಿದ್ನಲ್ವ. ಇದು ನೋಡಿ, ಇಲ್ಲೊಂದಿಷ್ಟು ಮತ್ತು ಅಲ್ಲೊಂದಿಷ್ಟು ಇಟ್ಟಿದ್ದೀನಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಬನ್ನಿ. ಹಾಗೆ ಮಳೆ ಜೋರಾಗಿ ಬಂದರೆ ಮೇಲ್ಗಡೆ ಹೋಗೋಕ್ಕಾಗಲ್ಲ ಅಂತ ಅಂದ್ಕೊತೀನಿ. ಹಾಗೆ ನಿಮಗೆ ತೋರಿಸ್ತೀನಿ ಯಾವ್ಯಾವ ಗಿಡ ಅಂತ. ಮೋಸ್ಟ್ಲಿ ನಂಗೆ ಗೊತ್ತಾಗಲ್ಲ ಅಂತ ಅನಿಸುತ್ತೆ. ಅವು ಎಲ್ಲನೂ ಒಂದೇ ಥರ ಇರುತ್ತೆ ನೋಡೋದಕ್ಕೆ. ಒಂದೊಂದು ಗೊತ್ತಾಗುತ್ತೆ, ಒಂದೊಂದು ಗೊತ್ತಾಗಲ್ಲ. ನಮ್ಮ ಮನೆಯವರು ಮನೆಯಲ್ಲಿದ್ದಾಗ ಅದು ಯಾವ್ಯಾವ ಗಿಡ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇವಾಗ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ತೋರಿಸ್ತೀನಿ. ಯಾಕಂದರೆ ನಿನ್ನೆ ವಿಡಿಯೋದಲ್ಲಿ ಫುಲ್ ಎಲ್ಲನೂ ತೋರ್ಸೋಕ್ಕಾಗಿಲ್ಲ, ಒಂದು ಸ್ವಲ್ಪ ಮಾತ್ರ ತೋರ್ಸೋಕ್ಕಾಗಿತ್ತು. ಹಾಗಾಗಿ ಇವಾಗ ತೋರಿಸ್ತೀನಿ ಬನ್ನಿ, ಯಾವ ಥರ ಜೋಡಿಸಿದ್ದೀವಿ ಅಂತ. ಇಷ್ಟೆಲ್ಲ ಜಾಗ ಇದ್ರೂ ನಮ್ಮ ಮನೆಯವ್ರ ಚಪ್ಪಲಿ ಮಾತ್ರ ಇಲ್ಲೇ ಬಿಡಬೇಕು. ಇಲ್ಲಿ ಬಿಟ್ಟಿಲ್ಲ ಅಂತಂದರೆ ಸಮಾಧಾನ ಆಗಲ್ಲ ಅವರಿಗೆ. ಅದನ್ನು ನಾನು ತೆಗೆದಿಡ್ಬೇಕು ಆಮೇಲೆ. ಇದು ನೋಡ್ತಿರ್ಬೋದು, ಈ ಗಿಡ ಮೊದಲೇ ಚೆನ್ನಾಗಿ ಬೆಳೆದಿತ್ತಿದು. ಬಟ್ ಅದಕ್ಕೆ ಏನಾಗಿತ್ತಂತ ಗೊತ್ತಿಲ್ಲ. ಇದು ಇದು ಎರಡು ಮಿಕ್ಸಲ್ಲಿ ಹಾಕ್ಬಿಟ್ಟಿದ್ವಿ. ಹಾಗಾಗಿ ಅದು ಸ್ವಲ್ಪ ಯಾಕೋ ಬಾಡಿ ಥರ ಫೀಲ್ ಕೊಡ್ತಾಯಿತ್ತು. ಹಾಗಾಗಿ ಅದನ್ನು ತೆಗೆದು ಎರಡು ಸಪ್ರೇಟ್ ಸಪ್ರೇಟ್ ಪಾಟಲ್ಲಿ ಹಾಕಿಟ್ಟಿದ್ದೀವಿ. ಇದನ್ನು ಬೇರೆ, ಇದನ್ನು ಬೇರೆ. ಇದು ಸುಗಂಧರಾಜ ಹೂವು ಮತ್ತು ಇದು ಒಂಟಿ ಹೂ ಬಿಡುತ್ತೆ ಬಿಳಿದು. ಅದೇನು ಹೂವು ಅಂತ ನಂಗೆ ಗೊತ್ತಿಲ್ಲ.
ಇದು ಆ ಥರ ಹೂವು ಬಿಟ್ಟಾಗ ತೋರಿಸ್ತೀನಿ. ಇದು ಮಾತ್ರ ಸುಗಂಧರಾಜ ಹೂವು. ಮತ್ತು ಇಲ್ಲಿ ಈ ಗಿಡ ಇದೆ ಅಲ್ವಾ, ಇದನ್ನು ಅಲ್ಲಿ ಹೊರಗಡೆನೇ ಹಾಕ್ತೀವಿ. ಅದನ್ನು ಹಾಗೆ ಅದು ಹಾಳಾಗಬಾರ್ದು ಅಂಥೇಳಿ ಅದರಲ್ಲಿ ಹಾಕಿಟ್ಟಿರೋದಷ್ಟೇ. ಇವು ಎಲ್ಲನೂ ಅಷ್ಟೇ ಕವರಲ್ಲಿ ಹಾಳಾಗಬಾರ್ದು ಅಂತ ಹಾಕಿಟ್ಟಿರೋದು. ಅದಕ್ಕೆ ಬೇರೆ ಪಾಟಲ್ಲಿ ಹಾಕಿಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿ ಇದು ಕನಕಾಂಬ್ರ, ಇದು ಕನಕಾಂಬ್ರ, ಇದು ಕನಕಾಂಬ್ರ. ಕನಕಾಂಬ್ರನೇ ವೆರೈಟಿ ವೆರೈಟೀಸ್ ಆಫ್ ಕನಕಾಂಬ್ರ ಹೂವು ಇದ್ದಾವೆ. ತುಂಬ ಇಷ್ಟ ನನಗೆ ಕನಕಾಂಬ್ರ ಹೂವು ಅಂದರೆ. ಇದನ್ನು ಇಲ್ಲೇ ಇಟ್ಟಿದ್ದೀನಿ, ಮೇಲ್ಗಡೆ ಒಯ್ದಿಡಬೇಕು, ಆದರೆ ಸ್ವಲ್ಪ ಇಲ್ಲೇ ಇರಲಿ ಅಂತ ಹೇಳಿ ಬಿಟ್ಟಿದ್ದೀನಿ. ಮಳೆ ಬರ್ತಾ ಇದೆ ಅಂತ ಅನಿಸುತ್ತೆ, ನೋಡೋಣ, ತೋರಿಸ್ತೀನಿ ಬನ್ನಿ. ಮೇಲ್ಗಡೆ ಪ್ರೇಯರ್ ಮಾಡಿಸ್ತಾ ಇದ್ದಾರೆ, ಮಳೆ ಬರ್ತಾ ಇದೆ ಅಂಥೇಳಿ. ನೋಡಿ ಈ ಥರ ಶೆಲ್ಫ್ ಕಲ್ಲೆಲ್ಲ ಇಟ್ಬಿಟ್ಟು ಈ ಥರ ಗಿಡಗಳನ್ನ ನೆಟ್ಟಿದ್ದೀವಿ. ಇದರಲ್ಲಿ ಯಾವ್ಯಾವುದು ಯಾವ್ಯಾವ ಗಿಡ ಅಂತ ಪರ್ಫೆಕ್ಟಾಗಿ ಗೊತ್ತಿಲ್ಲ. ನಮ್ಮ ಮನೆಯವರು ಇದ್ದಾಗ ಅವ್ರ ಹತ್ರನೇ ಹೇಳಿಸ್ತೀನಿ. ಮೇಲಿದ್ದೀನಿ. ಸ್ಕೂಲ್ ಬಸ್ ಯಾಕೋ ಇವತ್ತು ಕಾಲು ಗಂಟೆ ಲೇಟಾಗಿ ಬಂದೈತಿ, ಯಾಕೆ ಅಂತ ಗೊತ್ತಿಲ್ಲ. 10 ಗಂಟೆ ಒಳಗೆ ಬರ್ತಾಯಿದ್ರು. ಮೇಲ್ಗಡೆ ಪ್ರೇಯರ್ ಮಾಡಿಸ್ತಾ ಇದ್ದಾರೆ, ಸ್ವಲ್ಪ ಮಳೆ ಹನಿ ಬೀಳ್ತಿರೋದಕ್ಕೆ ಮೇಲ್ಗಡೆ ಪ್ರೇಯರ್ ಮಾಡಿಸ್ತಾ ಇದ್ದಾರೆ. ಮೇಲ್ಗಡೆಯಿಂದ ಬಂದು ಒಂದಿಷ್ಟು ಬಟ್ಟೆಗಳು ಒಗೆಯೋದಿತ್ತು, ಒಗೆಯೋಣ ಅಂತ ಅಂದ್ಕೊಂಡೆ. ಇಲ್ಲಿ ನಮ್ಮ ಮನೆಯವ್ರದ್ದಷ್ಟೇ ಬಟ್ಟೆ ಒಗಿತಾ ಇದ್ದೀನಿ. ಮಳೆ ಬರೋದ್ರಿಂದ ಬಟ್ಟೆ ಒಣಗ್ಸೋಕ್ಕೆ ಸ್ವಲ್ಪ ಕಷ್ಟ, ಹಾಗಾಗಿ ನಾನು ಜಾಸ್ತಿ ಒಂದಿಷ್ಟಿಷ್ಟು ಎಷ್ಟಾಗುತ್ತೋ ಅಷ್ಟಷ್ಟು ಬಟ್ಟೆಗಳನ್ನ ಒಗೆದು ಒಣಗಿಸ್ತಾ ಇದ್ದೀನಿ. ಇವಾಗ ಮಳೆ ಬರ್ತಿರೋದ್ರಿಂದ ಇವತ್ತು ನಮ್ಮ ಮನೆಯವ್ರದ್ದಷ್ಟೇ ಬಟ್ಟೆ ಒಗೆಯೋಣ ಅಂತ ಅಂದ್ಕೊಂಡು ಒಗಿತಾ ಇದ್ದೀನಿ. ಆದರೆ ತುಂಬ ಮಳೆ ಮಾತ್ರ, ಬಟ್ಟೆಗಳು ಮಾತ್ರ ಇನ್ನೂ ಒಣಗೇ ಇಲ್ಲ, ಎಲ್ಲಿ ತೆಗೆದು ಹಾಕಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಇವಾಗ ಅನಿಸ್ತಾ ಇದೆ ಸ್ವಲ್ಪ ಮುಂದೆ ಸ್ವಲ್ಪ ಜಾಗ ಬಿಟ್ಕೋಬೇಕಾಗಿತ್ತು ಮಳೆ ಎಲ್ಲ ಬಂದಾಗ ನಾವು ಬಟ್ಟೆ ಒಣಗಾಕೋಣೋದಕ್ಕೆ ಅಂಥೇಳಿ. ಹಗ್ಗ ಎಲ್ಲ ಕಟ್ಕೋಬೋದು ಅನಿಸುತ್ತೆ, ನೋಡಬೇಕು. ಹಾಯ್, ಬಟ್ಟೆ ಎಲ್ಲ ತೊಳೆದಾಯ್ತು, ಮನೇಲಿ ಕೆಲಸ ಕೂಡ ಆಯಿತು. ಇವಾಗ ಟೈಮ್ ಬಂದು 6:30. ಬಟ್ಟೆ ತೊಳೆದಾದ್ಮೇಲೆ ಎಲ್ಲನೂ ಶೇರ್ ಮಾಡ್ಕೊಬೇಕು ಇವತ್ತು ಡೈಲಿ ರೊಟೀನ್ ಅಂತ ಅಂದ್ಕೊಂಡೆ. ನಿನ್ನೆ ವಿಡಿಯೋದಲ್ಲೇ ನಿಮಗೆ ಹೇಳಿದೆ ಅಲ್ವಾ, ನನ್ನ ಸಾಧ್ಯ ಆದರೆ ನಾಳೆ ಎಲ್ಲನೂ ವಿಡಿಯೋ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ. ಮಾಡಬೇಕು ಅಂತ ಅಂದ್ಕೊಂಡು ನಿಮ್ಮ ಜೊತೆ ಬಟ್ಟೆ ನೆನೆ ಇಡೋದೆಲ್ಲ ತೋರಿಸ್ದೆ ಅಲ್ವಾ. ಆಮೇಲೆ ಬಟ್ಟೆ ಕೂಡ ಹೋಗಿದೆ. ಅದಾದಮೇಲೆ ಒಣಗಾಕೋದೆಲ್ಲ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಮಳೆ, ಫುಲ್ಲು ಮಳೆ. ಎಷ್ಟು ಮಳೆ ಅಂದರೆ ಮಧ್ಯಾಹ್ನದಿಂದ ಬರ್ತಾನೇ ಇದೆ. ಮಳೆಲೇ ಇವತ್ತು ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ದಾರೆ, ಮತ್ತು ಮಧ್ಯಾಹ್ನ ಊಟಕ್ಕೆ ಕೂಡ ಬಂದಿದ್ದರು. ಊಟ ಮಾಡ್ಕೊಂಡು ಹೋದರು, ಮಳೆಲೇ ಹೋದರು. ಅವ್ರು ಬಂದಾಗ ಹೋಗಿ ಬಟ್ಟೆ ಒಣಗಾಕಿ ಬಂದಿದ್ದು ಮೇಲ್ಗಡೆ. ಆವಾಗೂ ಮಳೆ ಬರ್ತಿತ್ತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಇವಾಗ ಮಳೆ ಒಂದು ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ವೆದರ್ ಕೂಡ ಚೆನ್ನಾಗಿತ್ತಲ್ಲ, ಮೇಲ್ಗಡೆ ಹೋಗಿ ಟೀ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ಮೇಲೋಗಿ ಟೀ ಕುಡಿದು. ಅದಕ್ಕೆ ಒಂದು ನಿಮಿಷ, ಇಲ್ಲಿ ಮಂಡಕ್ಕಿ ಮತ್ತು ಟೀ ತೊಗೊಂಡಿದ್ದೀನಿ, ಎರಡನ್ನೂ ತೊಗೊಂಡು ಇವಾಗ ಮೇಲ್ಗಡೆ ಹೋಗಬೇಕು. ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ನಾನಂತೂ ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ ಅನಿಸುತ್ತೆ ಮೇಲ್ಗಡೆ ಹೋಗಿ ಟೀ ಕುಡಿಯೋದು. ತುಂಬಾ ದಿನ ಆಯಿತು ಅಲ್ಲಿ ಹೋಗ್ಬಿಟ್ಟು ಕುಡಿದು, ಆಲ್ಮೋಸ್ಟ್ ಒಂದು ವಾರದ ಮೇಲೆ ಆಯಿತು ಅಂತ ಅಂದ್ಕೊಳ್ತೀನಿ. ಬನ್ನಿ ಹೋಗೋಣ. ಮೇಲ್ಗಡೆ ಬಂದಿದ್ದೀನಿ ನೋಡಿ, ಬಟ್ಟೆಗಳನ್ನ ಒಣಗಾಕಿದ್ದೀನಿ. ಇಲ್ಲಿ ಕೆಳಗಡೆ ನೋಡ್ತಾ ಇದ್ದರೆ ಗೊತ್ತಿರ್ಬೋದು ಮಳೆ ಎಷ್ಟು ಬಂದಿದೆ ಅಂತ. ಬಟ್ಟೆ ಒಂದು ಒಣಗಿಲ್ಲ, ಎಲ್ಲ ಕೆಳಗಡೆ ಬಿದ್ದೋಗಿತ್ತು. ಮತ್ತು ಮೇಲ್ಗಡೆ ತೆಗೆದು ಹಾಕಿದ್ದೀನಿ. ಗಿಡಗಳು ಇಲ್ಲಿದ್ದಾವೆ, ಗಿಡಗಳೆಲ್ಲ ನೋಡಿ. ಹಿಂದೆ ವೆದರ್ ಜೊತೆ ಟೀ ಮತ್ತು ಮಂಡಕ್ಕಿ ತೊಗೊಂಬಂದಿದ್ದೀನಿ. ಇದ್ರ ಜೊತೆ ನಮ್ಮ ಮನೆಯವ್ರ ಜೊತೆಗಿದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಾಯಿತ್ತು. ಆದರೆ ಕೆಲ್ಸಕ್ಕೆ ಹೋಗಿದ್ದಾರೆ, ಬರ್ತಾರೆ ಸಂಜೆ, ಬಂದಾಗ ತೋರಿಸ್ತೀನಿ. ಬನ್ನಿ ಟೀ ಕುಡಿಯೋಣ. ಟ್ರೈಪೋಡಲ್ಲಿ ಇಟ್ಕೊಂಡು ತೋರಿಸೋಣ ಅಂತ ಅಂದ್ಕೊಂಡೆ, ಯಾಕೋ ಇದು ಟ್ರೈಪೋಡು ಮುರಿದೋಗ್ಬಿಟ್ಟಿದೆ. ಚೆನ್ನಾಗಿತ್ತು, ಬೆಳಗ್ಗೆ ನಾನು ನಿಮಗೆ ವಿಡಿಯೋ ತೋರಿಸಿದ್ನಲ್ವ, ಆವಾಗ ಚೆನ್ನಾಗಿತ್ತು. ಬಟ್ ಇವಾಗ ಯಾಕೋ ಅದು ಸ್ವಲ್ಪ ಮುರಿದೋಗಿದೆ. ನೋಡೋಣ, ನಮ್ಮ ಮನೆಯವ್ರು ಬಂದು ಏನಾದರೂ ಸರಿ ಮಾಡಿಕೊಡ್ತಾರಾ ಅಂತ. ಇಲ್ಲಿ ಬಂದು ನಾನು ಬೀನ್ಸು, ಬೇಳೆ, ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಏನು ಮಸಾಲೆನ ಯೂಸ್ ಮಾಡ್ತಾಯಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರು ಮಾಮೂಲಿ ಮಾಡ್ತಾರಲ್ವ ಆ ಥರ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡು ಟ್ರೈಪೋಡ್ ತೊಗೊಂಬಂದೆ, ಬಟ್ ಟ್ರೈಪೋಡು ಮುರಿದೋಗಿದೆ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಮೊದಲಿಗೆ ಕುಕ್ಕರ್ ತೊಗೊಂಡು ಲೈಟ್ರು ಆನ್ ಆಗಲ್ಲ ಇದು. ಕೆಲವೊಂದು ಟೈಮ್ ಪಟ್ ಅಂತ ಹತ್ಬಿಡುತ್ತೆ, ಕೆಲವೊಂದು ಟೈಮ್ ಹತ್ತೋದೇ ಇಲ್ಲ, ಏನು ಅಂತ ಗೊತ್ತಿಲ್ಲ. ಕುಕ್ಕರ್ ಇಡ್ತಾ ಇದ್ದೀನಿ. ಇಲ್ಲಿ ನಾನು ಬೇಳೆ, ಆಲೂಗಡ್ಡೆ, ಬೀನ್ಸು, ಟೊಮೊಟೊ ಮತ್ತು ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಇಷ್ಟು ಇದನ್ನು ಫಸ್ಟಿಗೆ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ತಿದ್ದೆ ಕೆಲವೊಂದು ಟೈಮು. ಇವತ್ತು ಟೈಮ್ ಇಲ್ಲ, ಇನ್ನೂ ರೊಟ್ಟಿ ಮತ್ತು ಜವಳಿಕಾಯಿ ಪಲ್ಯ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಟೈಮ್ ಇಲ್ಲ ಅಂತ ಹಾಗೆ ಒಗ್ಗರಣೆ ಅದರಲ್ಲೇ ಹಾಕ್ಬಿಟ್ಟು ಸಾಂಬಾರನ್ನ ಮಾಡ್ತೀನಿ. ಫಸ್ಟಿಗೆ ಒಗ್ಗರಣೆ ಹಾಕ್ಕೊಬೇಕು, ಅದರಲ್ಲೇ ಸಾಂಬಾರು ಮಾಡೋದಾದರೆ, ಇಲ್ಲ ಅಂತಂದರೆ ಆಮೇಲೆ ಒಗ್ಗರಣೆ ಹಾಕಿದ್ರೆ ನಡೆಯುತ್ತೆ. ಸಾಸಿವೆ, ಬೆಳ್ಳುಳ್ಳಿ, ಇದಕ್ಕೆ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಬರುತ್ತಲ್ಲ, ಅದು ಹಾಕಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಬಟ್ ಅವೆರಡೂ ಇಲ್ಲ ಇಲ್ಲಿ, ಅವೆರಡನ್ನೂ ಸ್ಕಿಪ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಹಾಕ್ಬಿಟ್ಟು ಫ್ರೈ ಮಾಡೋಣ. ಇದನ್ನು ಒಂದು 10 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಲಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಅರಿಶಿನದ ಪುಡಿ ಮತ್ತು ಸ್ವಲ್ಪ ಧನಿಯಾ ಪೌಡರ್ ಎಲ್ಲ ಹಾಕ್ಬಿಟ್ಟು ಕುಕ್ಕರ್ನ ಮುಚ್ಚಿಬಿಟ್ಟು 3 ವಿಷಲ್ ಹೊಡ್ಸಿದ್ರೆ ಮುಗೀತು, ಅಲ್ಲಿಗೆ ಸಾಂಬಾರು ರೆಡಿ ಆಗುತ್ತೆ. ಇವಾಗ ಇದಕ್ಕೇ ಖಾರದ ಪುಡಿ, ಉಪ್ಪು, ಅರಿಶಿನದ ಪುಡಿ ಎಲ್ಲ ಹಾಕೋಣ.
ಮೂರು ಸಲ ಹಾಕಿದೆ ಏನು 3 ಚಮಚ ಹಾಕಿದೆ ಅಂತ ತಿಳ್ಕೊಬೇಡಿ. ಅದರಲ್ಲೇ ಸ್ವಲ್ಪ ತೆಗೆದ್ಬಿಟ್ಟು 3 ಸಲ ಹಾಕಿದೆ. ನನಗೆ ಅದೇ ಥರ ರೂಢಿ, ಏನು ಹಾಕಿದ್ರು 3 ಸಲ ಹಾಕಬೇಕು ಅಂತ. ಹಾಗಾಗಿ ಇವಾಗ ಅಷ್ಟು ಅರಿಶಿನ ಪುಡಿ ಹಾಕ್ತೀನಿ. ಒಂದಿಷ್ಟು ಧನಿಯಾ ಪೌಡ್ರ್ ಹಾಕ್ಬಿಟ್ರೆ, ಸಾಂಬಾರು ಪೌಡರ್ ಇದು. ಅದೆಲ್ಲ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು ಸಾಂಬಾರಿಗೆ. ಅಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ನೀವು ಬೇಕಾದರೆ ಅದಕ್ಕೆ ಹುಣಸೆ ಹಣ್ಣಿನ ಹುಳಿ ಕೂಡ ಹಾಕ್ಕೋಬೋದು. ಇಲ್ಲಿ ನಾನು ಹುಳಿ ಟೊಮೊಟೊನೇ ಯೂಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಾನಿಲ್ಲಿ ಹುಣಸೆ ಹಣ್ಣು ಹಾಕಲ್ಲ. ಅದರಲ್ಲೂ ಹುಣಸೆ ಹಣ್ಣು ಜಾಸ್ತಿ ನಾನು ಯೂಸ್ ಮಾಡಲ್ಲ, ಹುಳಿ ಟೊಮೊಟೊನೇ ಹಾಕಿರ್ತೀನಲ್ಲ ಆಲ್ಮೋಸ್ಟ್, ಹಾಗಾಗಿ ನಾನು ಹಾಕಲ್ಲ. ಇವಾಗ ಇದು ಮುಚ್ಚಳ ಮುಚ್ಚಿಬಿಟ್ಟು ಒಂದು 3 ವಿಷಲ್ ಓಡಿಸಿದ್ರೆ ಸಾಕು, ಸಾಂಬಾರು ರೆಡಿಯಾಗಿರುತ್ತೆ. ಅಲ್ಲಿ ಸಾಂಬಾರು ರೆಡಿ ಆಗೋಷ್ಟರಲ್ಲೇ ಇಲ್ಲಿ ಈ ಜವಳೆಕಾಯಿನ ಸೋಸ್ಕೊತೀನಿ. ಸೋಸ್ಕೊಂಡು ಆಮೇಲೆ ರೊಟ್ಟಿ ಮಾಡುವಾಗ ಹಂಚಲ್ಲಿ ಇದನ್ನು ಹುರಿದ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಆಯಿತು, ಪಲ್ಯ ರೆಡಿ ಆಗುತ್ತೆ. ಬೇರೆ ಏನಾರು ಮಾಡೋಕ್ಕೆ ಬರ್ತೈತೆ?
ನೋಡೋಣ ತಡಿ.
ಬೆಳಗ್ಗೆ ಚೆನ್ನಾಗೇ ಇತ್ತಪ್ಪ.
ಅದು ಅದಾಗೆ ಏನೂ ಆಗಿಲ್ಲ.
ಹ್ಞೂ.
ನೀನೇನೋ ಮಾಡಿದಿ.
ಏ.
ಸುಮ್ಮನಿರಪ್ಪಿ, ಅದಾಗೆ ಹೆಂಗೆ ಆಕತಿಪ್ಪಿ?
ಏನೂ ಆಗಿಲ್ಲ.
ಇದ್ರಾಗೂ ನಾನು ಸ್ಕ್ರೂ ಇಲ್ಲ, ಇದೈತಿ ತಾನೇ?
ಏನು?
ಇದ್ರಾಗೂ ಸ್ಕ್ರೂ ಇಲ್ಲ ನೋಡು, ಇದಕ್ಕೊಂದೇ ಇರೋದು.
ನಾನು ಬಟ್ಟೆ ನೆನೆ ಇಡಬೇಕಾದ್ರೆ ಇದನ್ನು ಸ್ಟ್ಯಾಂಡ್ ತಗೊಂಡು ವೀಡಿಯೋ ಮಾಡಿದ್ನಾ, ವೀಡಿಯೋ ಮಾಡಿ ಅಲ್ಲಿಟ್ಟಿದ್ದೆ. ಆಮೇಲೆ ಹೀಗೆ ತಗೊಂಡಿರೋದು, ಅದನ್ನು ಮುಟ್ಟೋಕ್ಕೆ ಹೋಗಿಲ್ಲ ನಾನು. ಅದು ಕೆಳಗೂ ಬಿದ್ದಿಲ್ಲ, ಏನೂ ಆಗಿಲ್ಲ.
ಕಟಿಂಗ್ ಪ್ಲೇಯರ್ ಇತ್ತಲ್ಲ, ಆಯ್ತಾ?
ಕಟಿಂಗ್ ಪ್ಲೇಯರ್ ಅಲ್ಲಿ ಮ್ಯಾಲೆ ಇಟ್ಟಿದ್ದೆ ನಾನು.
ಹ್ಞೂ.
ಅಲ್ಲಿ. ಹಂಗೆ ಟೈಟ್ ಆಗಲ್ಲ ಅದು, ನೋಡಿದೆ ನಾನು ಆ ಥರ ಹಾಕಿ. ಹಿಂದೆ ಇದ್ರದ್ದು ರಬ್ಬರ್ ಬರ್ತದೆ ನೋಡು, ಅದು ಆ ಥರದ್ದು ಹಾಕಿದರೆ ಕುತ್ಕೊಂತತೇನೋ ಅಂತ.
ಯಾವ ಥರದ್ದು?
ಡಿಸ್ಕೋ ರಬ್ಬರ್ ಬರ್ತದೆ ನೋಡು, ನೋಟಿಗೆಲ್ಲ ಹಾಕ್ತಾರಲ್ಲ.
ಹ್ಞೂ.
ಅದು ಆ ರಬ್ಬರ್ ಹಾಕಿ ಕೂರಿಸಿದ್ರೆ ಬರ್ತತೇನೋ ಅಂತ.
ಇದೇನು ಇದು?
ಅವೆಲ್ಲ ಅಲ್ಲಿ ಹೊಸ್ತಿದ್ದಿ ನಮ್ಮಮ್ಮ ತಗೊಂಬಂದು ಇಟ್ಟತಿ.
ಮೊಸೆ ಬಿಟ್ಟು ಮತ್ತೆ ತಗೊಬಂದು ನೀನು ಹಿಂಗೆ ಇಡ್ಬೇಕದ ಗುಜ್ರಿನ.
ಕಬ್ಬಣದಂತೂ ತಗೊಂಬಂದು ಇಟ್ಟಿರೋದು. ಮೊಳೆ ಸ್ಕ್ರೂ.
ಹ್ಞೂ, ಅದು ದಪ್ಪ ಐತಿ.
ಅದೇ ಹೆಂಗೆ ಹಾಕಕ್ಕೆ ಬರ್ತೈತಿ?
ನಾನು ದಪ್ಪ ಐತಿ, ದಪ್ಪ ಅದಕ್ಕಿಂತ ಸ್ವಲ್ಪ ದಪ್ಪ ಇದ್ದಿದ್ರೆ ಕುಂದಿಸ್ತಾ.
ಹ್ಞೂ.
ಎಲ್ಲೇ ಇಟ್ಟ ಕಣೆ, ಇಷ್ಟೇ ಇಷ್ಟು ಇರ್ತದ.
ಇದ್ರೊಳಗೆ ಏನಾರ ಐತಾ ನೋಡ್ಬೇಕಿತ್ತು. ಬ್ಯಾಂಗಲ್ ಬಂಗಾರ. ಏನು ಥಂಡಿ ಶೀತ ಯಪ್ಪ.
ಫೀಲಿಂಗ್.
ಟೊಮಾಟೊ ಟೊಮಾಟೊ ಉರಿ ಇದಾವು.
ಟೊಮೊಟೊ ಉರಿ, ಟೊಮೊಟೊ ಉರಿ ಯಾಕೆ ಕಟ್ತೀಯ?
ಹಿಂಗೆ ಹಿಡಿದು ಕಟ್ಟಬೇಕು.
ಅದು ಹೇಳಿದ್ನಲ್ಲ ರಬ್ಬರು.
ರಬ್ಬರ್ ಏನು ಏನು ಜಡಿ ಹಾಕಂತಾನ ರಬ್ಬರ್ ಅಂತ ಅದು ಅಷ್ಟೇನು ಟೈಟ್ ಆಗಲ್ಲ ಕಣೆ, ಕಿತ್ತೋಕತೆ.
ಆಗುತ್ತೆ ಆಗುತ್ತೆ. ಬ್ಯಾಂಗಲ್ ಬಂಗಾರಿ ಅಕ್ಕಿ.
ಇದನ್ನ ಯಾಕಪ್ಪ ಇಲ್ಲಿಟ್ಟಿ?
ಹ್ಞೂ.
ಇದು ಯಾಕೆ ಇಲ್ಲಿಟ್ಟಿ?
ಅದು ಅಲ್ಲೇ ಇಡು, ಬಾಗ್ಲ ಹತ್ರ ಹಚ್ಚಿಡಾಕಿಟ್ಟಿತ್ತು. ಬ್ಯಾಂಗಲ್ ಬಂಗಾರಿ ಫೀಲಿಂಗ್ ಅದ್ದೂರಿ.
ಅದು ಬ್ಯಾಟ್ರಿ ಹಿಡಿಬೇಡ.
ಹೆಂಗದಾಳ ನೋಡು.
ಮೇಲ್ಗಡೆ ಬ್ಯಾಟ್ರಿ ಹಿಡಿಬೇಡ.
ಮ್ಯಾಲೂ ತೋರಿಸ್ತೀನಿ, ಕೆಳಗೂ ತೋರಿಸ್ತೀನಿ, ಯಾಕೆ?
ನಾನು ತೋರಿಸ್ತೇನೆ.
ಯಾರ ಮನೆಗೂ ಆಗದೆ ಇರೋದು ಏನಾರು ನಮ್ಮ ಮನೆಗೆ ಆಗುತ್ತೆ?
ಬಾರಪ್ಪಿ, ನಾನು ತೋರಿಸ್ತೀನಿ.
ಅದೇ ತಾನೇ ಧೂಳಾಗೈತಿ. ಯಾರ ಮನೆಗೂ ಏನು ಧೂಳನೇ ಆಗಲ್ಲ.
ಎಲ್ಲ ಓದ್ತಿರ್ತೇವೆ
ಹೆಂಗು ಇವಾಗ ಶ್ರಾವಣ ಬಂತು, ಧೂಳು ಹೊಡೆಯೋದು.
ಗಣಪತಿ ಫೋಟೋಕ್ಕೆ
ಹ್ಞೂ.
ಗಣಪತಿ ಫೋಟೋಕ್ಕೆ
ಗಣಪತಿ ಫೋಟೋ.
ಧೂಳು ಜಾರ್ಪತಿ ಕಟ್ಟೈತಿ.
ಹ್ಞೂ. ಅದೇ ಎಲ್ಲ ಕ್ಲೀನ್ ಮಾಡ್ಬೇಕು. ಏನದು? ಹ್ಞೂ.
ಅಪ್ಪ, ಇದು ಮಾವಿನಕಾಯಿ ಉಪ್ಪಿನಕಾಯಿ, ಇದು ಚವಳಿಕಾಯಿ ಉಪ್ಪಿನಕಾಯಿ, ಇದು ಚಟ್ನಿ ಪುಡಿ, ಸಾಲ್ಟಿ ಜಾಗ ಉಪ್ಪು, ಇದು ಸಾಂಬಾರು, ಇದು ರೈಸು, ಆಮೇಲೆ ಇದು ಮಜ್ಜಿಗೆ ಮೆಣಸು, ಕುಡಿಯೋಕೆ ನೀರು, ಇಬ್ರದ್ದು ತಟ್ಟೆ.
ಊಟ ಎಲ್ಲ ಆಯಿತು. ಇವಾಗ ಪಾತ್ರೆ ತೊಳೆಯೋಣ ಅಂತ ಅಂದ್ಕೊಂಡು ಪಾತ್ರೆ ತೊಳಿತಾ ಇದ್ದೀನಿ. ಇವತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಬೆಳಗ್ಗೆ ಮಾಡಿದ್ರೆ ಆಗುತ್ತೆ, ಇವಾಗ ಬೇಡ ಅಂತ ಅಂದ್ಕೊಂಡು ಬೆಳಗ್ಗೆ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವರು ಕೂಡ ಹಾಗೆ ಅಂದರು, ಬೇಡ ಬಿಡು ಇವಾಗ ಏನು ಮಾಡ್ತೀಯ, ಬೆಳಗ್ಗೆ ಮಾಡುವಂತೆ ಅಂತ. ಅದಕ್ಕೋಸ್ಕರ ಬರೀ ಅನ್ನ ಸಾಂಬಾರಷ್ಟೇ ಮಾಡಿಕೊಂಡು ಊಟ ಮಾಡಿ ಇವಾಗ ಪಾತ್ರೆಗಳೆಲ್ಲ ತೊಳಿತಾ ಇದ್ದೀನಿ. ಇವತ್ತೇ ಫಸ್ಟು ಸಿಂಕಲ್ಲಿ ನಾನು ಪಾತ್ರೆ ತೊಳಿತಾ ಇರೋದು ಅಂತ ಅಂದ್ಕೊಳ್ತೀನಿ. ಸಿಂಕಲ್ಲಿ ಪಾತ್ರೆ ಜಾಸ್ತಿ ತೊಳೆಯಲ್ಲ ನಾನು, ಹೊರಗಡೆನೇ ತೊಳಿತೀನಿ. ಯಾಕಂದರೆ ಸಿಂಕಲ್ಲಿ ಎಲ್ಲ ಸ್ಮೆಲ್ ಬಂದ್ಬಿಡುತ್ತೆ ಅಂಥೇಳಿ ನಾನು ಬೇರೆ ಅಷ್ಟು ನೀಟಾಗಿ ಇಟ್ಕೊಳ್ಳೋಕ್ಕೆ ನನಗಿನ್ನೂ ಬರಲ್ಲ. ಹಾಗಾಗಿ ಸ್ಮೆಲ್ ಆಗಿಬಿಟ್ರೆ ಅಂತ ನಾನು ಸಿಂಕಲ್ಲಿ ಜಾಸ್ತಿ ಪಾತ್ರೆಗಳನ್ನ ತೊಳೆಯೋಕ್ಕೆ ಹೋಗಲ್ಲ, ಹೊರಗಡೆನೇ ತೊಳಿತೀನಿ. ಇವತ್ತು ಮಳೆ ಬರ್ತಾ ಇತ್ತಲ್ಲ, ಹೊರಗಡೆ ಹೋಗಿ ಪಾತ್ರೆ ತೊಳೆಯೋಕ್ಕೆ ಹಿಂಸೆ ನನಗೆ. ಅದಕ್ಕೋಸ್ಕರ ಇವತ್ತು ಇಲ್ಲೇ ತೊಳಿತಾ ಇದ್ದೆ. ಹಂಗೆ ತೊಳೆದ್ಬಿಟ್ಟು ಹಂಗೆ ಇಟ್ಟೆ. ನೈಟೆಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡಿಬಿಟ್ಬಿಟ್ರೆ ಮತ್ತು ಬೆಳಗ್ಗೆ ಅಡುಗೆ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂಥೇಳಿ. ಯಾವಾಗೂ ಇದೇ ಥರ ಮಾಡ್ತೀನಿ ಅಂತಲ್ಲ, ಒಂದೊಂದು ಟೈಮ್ ಒಂದೊಂದು ಥರ ನನ್ನ ಮೂಡ್ ಹೇಗಿರುತ್ತೋ ಹಾಗೆ ಕೆಲಸಗಳನ್ನ ಮಾಡ್ಕೊತಾ ಹೋಗ್ತೀನಿ. ಇದೇ ಥರ ಮಾಡಬೇಕು ಅದೇ ಥರ ಮಾಡಬೇಕು ಅಂತ ಏನೂ ಅಂದ್ಕೊಂಡು ಮಾಡಲ್ಲ ನಾನು. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.